ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಂಜುಂಡಸ್ವಾಮಿ ಅವರಿಗೆ, ನಂಜುಂಡಸ್ವಾಮಿಯವರ ತತ್ವ ಸಿದ್ಧಾಂತಗಳು, ನಂಜುಂಡಸ್ವಾಮಿಯವರ ತತ್ವ ಸಿದ್ಧಾಂತಗಳು, ನಂಜುಂಡಸ್ವಾಮಿಯವರ ತತ್ವ ಸಿದ್ಧಾಂತಗಳು. ಹಸಿರು ಗಾಂಧಿ, ಹಸಿರು ಗಾಂಧಿ ನಂಜುಂಡಸ್ವಾಮಿ ಅವರಿಗೆ, ಹಸಿರು ಗಾಂಧಿ ನಂಜುಂಡಸ್ವಾಮಿ ಅವರಿಗೆ, ರೈತ ಹೋರಾಟ ನಂಜುಂಡಸ್ವಾಮಿ ಅವರಿಗೆ, ಭಾರತ್ ಮಾತಾ ಕಿ.
2025 ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ 21ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ. ಶ್ರೀಯುತರು ದಿನಾಂಕ 1936ನೇ ಫೆಬ್ರವರಿ ಮೈಸೂರಿನ ಒಂದು ಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಮಹಾಂತದೇವರು, ತಾಯಿ ರಾಜಮಣ್ಣಿ ದಂಪತಿಗಳಿಗೆ ಐದನೇ ಪುತ್ರರಾಗಿ ಮೈಸೂರಿನ ಒಂದು ಹಳ್ಳಿಯಲ್ಲಿ ಜನಿಸಿರ್ತಾರೆ. ಇವರ ತಂದೆ ಆಗಿನ ಮೈಸೂರಿನ ಅರಮನೆಯ ಮಹಾರಾಜರ ಆಸ್ಥಾನದಲ್ಲಿ ದಿವಾನರಾಗಿದ್ದರು ಮತ್ತು ಜನಪ್ರಿಯ ವಕೀಲರು ಸಹ ಆಗಿದ್ದರು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮೈಸೂರಿನಲ್ಲೇ ಪ್ರಾಥಮಿಕ ವಿದ್ಯಾಭ್ಯಾಸ ಮತ್ತು BSc ಪದವಿಯನ್ನು ಪಡೆದಿದ್ದರು. ಇನ್ನು ಹೆಚ್ಚಿನ ವಿದ್ಯಾಭ್ಯಾಸವನ್ನು ನೆದರ್ಲ್ಯಾಂಡಿನಲ್ಲಿ ಅಕಾಡೆಮಿ ಆಫ್ ಇಂಟರ್ನ್ಯಾಷನಲ್ ಲಾ ಪದವಿಯ ಪಡೆದು 1962 ಜಮ್ಮುವಿನಲ್ಲಿ ಡಾಕ್ಟರೇಟ್ ವರ್ಕಿಂಗ್ ಇಂಟರ್ನ್ಯಾಷನಲ್ ಲಾ ಪೂರ್ಣಗೊಳಿಸಿದರು ಮತ್ತು ಅವರು ಕಾನೂನು ಅರಿವು ಪರಿಪೂರ್ಣ ತಜ್ಞರು ಭಂಡಾರ ಆಗಿದ್ದರು. 1989ರಲ್ಲಿ ವಿಧಾನಸಭಾ ಸದಸ್ಯರಾಗಿ ವಿಧಾನಸಭಾ ಸದಸ್ಯರಾಗಿದ್ದ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಪ್ರೊಫೆಸರ್ MD Nanjundaswamy ಅವರ ಸಭೆಯಲ್ಲಿ ವಿಚಾರ ಮಂಡಿಸುವಾಗ ಎಲ್ಲ MLA ಮಂತ್ರಿಗಳು, ಶಾಲೆಗಳಲ್ಲಿ ಮಕ್ಕಳು ಪಾಠ ಕೇಳದಂತೆ, ಕಣ್ಣು ಮಿಟಿಸದಂತೆ, ಆಕಳಿಸದಂತೆ ಎಚ್ಚರಿಕೆಯಿಂದ ತೆಗೆದುಕೊಳ್ತಿದ್ದರು. ಆಗ ಅವರು ಯಾರು ಆಕಳಿಸ್ತಾರೆ, ನಿದ್ದೆ ಮಾಡ್ತಾರೆ, ಅವರನ್ನು ನೋಡಿ ಅವರನ್ನ ಕ್ವಶನ್ ಕೇಳ್ತಾ ಇದ್ರು. MLA ಮಂತ್ರಿಗಳನ್ನ ಕ್ವಶನ್ ಕೇಳ್ತಾ ಇದ್ರು. ಅಂತ ದೊಡ್ಡ ಜ್ಞಾನಿಗಳು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಹಳ್ಳಿ ಜನಗಳ ಪರವಾಗಿ, ಹಳ್ಳಿ ಏಳಿಗೆಗಾಗಿ ಶ್ರಮಿಸಿದಂಥ ಮಹಾನ್ ಜೀವಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಆಡಳಿತ ಪಕ್ಷದವರು, ವಿರೋಧ ಪಕ್ಷದವರು ಬೀಸುತ್ತಿದ್ದ ಮಾತಿನ ಏಟಿಗೆ ಮಾತಿನ ಚಾಟಿ ಬೀಸಿದಂತೆ ನುಡಿಯುತ್ತಿದ್ದರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಅವರು ಮನೆಯಲ್ಲಿ ಕೂತು ಮಾತನಾಡುತ್ತಿದ್ದ ಒಂದೊಂದು ಮಾತುಗಳು ಸಹ ಅಸ್ತ್ರದಂತೆ ಇರುತ್ತಿದ್ದವು. ಪುಸ್ತಕಗಳಲ್ಲಿ ಬರೆದಿಡಬೇಕಾಗಿತ್ತು. ಅಂತಹ ಧೀಮಂತ ರೈತ ನಾಯಕ ಕಣ್ಮಣಿ ಇಡೀ ಕಣ್ಮರೆಯಾಗಿದ್ದರಿಂದ ಇಡೀ ರಾಜ್ಯ ಮತ್ತು ದೇಶ ರೈತರು ಅನಾಥರಾಗಿದ್ದಾರೆ.
ಸ್ವಾಮಿಯವರ ಒಂದು ಪುಣ್ಯ ಸ್ಮರಣ ದಿನವನ್ನು ಇವತ್ತು ಬಹಳ ಸಂತೋಷವಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಕಾರಣ, ಅವರು 2 ವರ್ಷ, ಸಾರಿ, 2.5 ದಶಕಗಳ ಕಾಲ ಕ್ಕಿಂತಲೂ ಹೆಚ್ಚಿನದಾಗಿ ಇಡೀ ರಾಜ್ಯ ಮತ್ತು ದೇಶದ ರೈತರ ನೆರವಿಗೆ ನಿಂತು ರೈತರ ಪರವಾಗಿ ದಿಟ್ಟತನದಿಂದ ಹೋರಾಡಿದಂಥ ಏಕೈಕ ಹೋರಾಟಗಾರರು ವಿಶ್ವಚೇತನ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಅವರು ನಾವು ಅವ್ರಿಗೆ ಅವ್ರು ತೀರ್ಕೊಳ್ಳೋದಂಥ ಸಂದರ್ಭದಲ್ಲಿ ನಾವು ಹೋದಾಗ ಅವ್ರ ಮನೆ ಮುಂದೊಂದು ಬೋರ್ಡ್ ಇತ್ತು, ನಾನು ವರ್ಗಾವಣೆ ಕೆಲಸಗಳನ್ನು ನಾನು ಮಾಡಲ್ಲ, ಆ ವಿಚಾರ ಬರಬೇಡ್ರಿ ಅಂತ ಇತ್ತು. ಅಂದ್ರೆ ವರ್ಗಾವಣೆ ಮಾಡೋದು ಅಂದ್ರೆ ಬಹಳ ಸರಳವಾದ ವಿಚಾರ ಅದು. ಅವ್ರ ಮನೇಲೇ ಕುತ್ಕೊಂಡು ಡೆಲ್ಲಿ ಫೋನ್ ಹಚ್ಚಿರೆ ಆ ಫೋನಲ್ಲಿ ಹೇಳಿದಂಥ ಮಾತ ಶಿರಸಾವಹಿಸಿ ಆಡರು ಅಂತ ಹೇಳಿ ಅವ್ರು ಪರಿಗಣಿಸ್ತಿದ್ರು. ಆಂಧ್ರ, ತಮಿಳುನಾಡು ಪಕ್ಕದ ರಾಜ್ಯದ ಮುಖ್ಯಮಂತ್ರಿಗಳು ಅವರನ್ನು ಕರೆಸಿ ರಾಜ್ಯದ ಏಳಿಗೆಗೆ ಬಗ್ಗೆ, ಆರ್ಥಿಕತೆ ಸ್ಥಿತಿಯ ಬಗ್ಗೆ ಇಲ್ಲಿ ಇವರ ಹತ್ರ ವಿಚಾರಗಳು ತಿಳಿದಿದ್ರು. ಅಂತ ದಿಟ್ಟ ಹೋರಾಟಗಾರರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು 1986ರಲ್ಲಿ ಅವರು MLA ಆಗಿದ್ದಂಥ ಸಂದರ್ಭದಲ್ಲಿ ಅವರ ಒಂದೊಂದು ಮಾತುಗಳು ಸಹ, ವಿಧಾನಸಭಾ ಅಧಿವೇಶನದಲ್ಲಿ ಮಾತಾಡ್ತಕ್ಕಂಥ ಒಂದೊಂದು ಮಾತುಗಳು ಸಹ ಆಡಳಿತ ಪಕ್ಷದವರಿಗೆ ಮತ್ತೆ ವಿರೋಧ ಪಕ್ಷದವರಿಗೆ ಚಾಟಿ ಹೇಟಿನಂತಿತ್ತು. ಅವರ ಗರ್ಜನೆ ಸಿಂಹ ಗರ್ಜನೆ. ಹಾಗಾಗಿ ಪ್ರಾಮಾಣಿಕ ಹೋರಾಟಗಾರರು ಇನ್ನ ಇಡೀ ವಿಶ್ವದಲ್ಲಿ ಬೇರೆ ಅವರು ಸರಿಸಾಟಿ ಯಾವುದೂ ಇಲ್ಲ. ಹಾಗಾಗಿ ಅವರ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ನೆರೆ ದೇಶದವರ ಪಕ್ಕದ ದೇಶಗಳಲ್ಲಿ ಅವರ ಸಿದ್ಧಾಂತಗಳಿಗೆ, ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಅವ್ರಿಗೆ ಹಸಿರು ಗಾಂಧಿ ಅಂತ ಹೇಳಿ ಅವರಿಗೆ ಬಿರುದು ಕೊಟ್ಟಿದ್ರು. ಅಂದ್ರೆ ಪ್ರೊಫೆಸರ್ ಮುಖದಲ್ಲಿ ನಾವು ಗಾಂಧೀಜಿಯವರನ್ನು ನೋಡ್ತಾ ಇದ್ದೀವಿ ಅಂತ. ಹಾಗಾಗಿ ಅಂಥ ದಿಟ್ಟ ಹೋರಾಟಗಾರರು ಇವತ್ತು ನಮ್ಮಲ್ಲಿಲ್ಲ. ಆದ್ರೆ ಅವ್ರ ಹೋರಾಟದ ನೆನಪುಗಳು ನಮ್ಮಲ್ಲಿ ಇನ್ನೂ ಇವೆ. ಅವತ್ತು ಅವರೇ ಸ್ವಂತ ಕಾರಲ್ಲಿ ಡ್ರೈವ್ ಮಾಡ್ಕೊಂಡು ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಸುತ್ತಿ ಇಡೀ ರಾಜ್ಯ ಮತ್ತು ದೇಶವನ್ನ ಮನೆ ಬಾಗಿಲಿಗೆ ಹೋಗಿ ಅವ್ರ ಜಗಲಿ ಮೇಲೆ ಕೂತು ಅಲ್ಲೇ ಜನಗಳನ್ನ ಕಲೆ ಹಾಕಿ ನೀವೆಲ್ಲ ಇನ್ನು ಒಂದಾಗಬೇಕು. ಬ್ರಿಟಿಷ್ನವರು ಭಾರತವನ್ನು ಬಿಟ್ಟು ಹೋಗಿದ್ದಾರೆ, ಅವ್ರು ಮಾಡಿದ ಸಿದ್ಧಾಂತಗಳು ಇನ್ನೂ ಇವೆ. ಹಾಗಾಗಿ ಅದ್ರ ವಿರುದ್ಧ ನಾವು ಹೋರಾಟ ಮಾಡಲೇಬೇಕಾಗಿದೆ. ಇಲ್ಲದೆ ನಮಗೆ ಉಳಿಗಾಲವಿಲ್ಲ. ಅವತ್ತೇ ಹೇಳಿದ್ರು, ನಮ್ಮ ಜಮೀನುಗಳ ಹರಾಜು ಮಾಡ್ತಾವ್ರೆ, ಪಾತ್ರೆ ಅಂಡೆ ವಾಡೆ ಮೂಡೆ ಎಲ್ಲ ಈಚೆ ಕೆಳೆದವ್ರೆ. ಅಂಥ ಸಂದರ್ಭಗಳಲ್ಲಿ ನಂಜುಂಡಸ್ವಾಮಿ ಹೋರಾಟ ಮಾಡಿ ಉಳಿಸಿದ್ದಾರೆ. ಹಾಗಾಗಿ ನೀವೆಲ್ಲ ಸಂಘಟಿತರಾಗಬೇಕು. ಈಗ ರಾಜಕಾರಣಿಗಳು ಬಡವರನ್ನ ಮುಂದಿಟ್ಕೊಂಡು ಬಡತನವನ್ನ ಬೆಟ್ಟಿಟ್ಟು ಅವರನ್ನ ಗೇಮ್ ಆಡ್ತಾ ಇದ್ದಾರೆ, ಮ್ಯಾಚ್ ಆಡ್ತಾ ಇದ್ದಾರೆ. ಬಡತನ ಸುಧಾರಣೆ, ಬಡತನ ನಿರ್ಮೂಲನೆ ಅವರ ತತ್ವ ಸಿದ್ಧಾಂತಗಳು, ನಂಜುಂಡಸ್ವಾಮಿ ಸಿದ್ಧಾಂತಗಳು ಅವನ್ನ ಭಾಷಣದಲ್ಲಿ ಇಟ್ಕೊಂಡಿದ್ದಾರೆ. ಬಡತನ, ನಿರುದ್ಯೋಗ ಮ್ಯಾಚ್ ಆಡಕ್ಕೆ ಇಟ್ಕೊಂಡಿದ್ದಾರೆ. ಹಾಗಾಗಿ ನಂಜುಂಡಸ್ವಾಮಿ ಅವರ ಸಿದ್ಧಾಂತದಡಿಯಲ್ಲಿ ನಾವು ಹೆಚ್ಚಿನ ಮಟ್ಟದಲ್ಲಿ ಹೋರಾಟವನ್ನು ನಡೆಸಬೇಕು ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನ ಹೋರಾಟಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ತತ್ವ ಸಿದ್ಧಾಂತಗಳು.
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಸಿದ್ಧಾಂತಗಳಿಗೆ.
ಭಾರತ್ ಮಾತಾ ಕಿ.
ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಇವತ್ತು ನಮ್ಮನ್ನು ಅಗಲಿ 21 ವರ್ಷಗಳಾಗಿವೆ. ಅವರು ಮಾಡಿದಂಥ ಸಾಧನೆಗಳು, ದಿಟ್ಟತನಗಳು, ಅಪಾರ ಜ್ಞಾನಿ, ಜ್ಞಾನ ಭಂಡಾರ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜ್ಞಾಪಿಸಿಕೊಂಡು ಒಂದು ನಿಮಿಷ ಮೌನಾಚರಣೆಯನ್ನು ಆಚರಿಸೋಣ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.